ಹಾಯ್, ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ. ಎಲ್ಲ ತಾಯಂದ್ರಿಗೂ ಚಿಕ್ಕ ಮಕ್ಕಳಿಗೆ ನೆಲ್ ಕಟ್ ಮಾಡೋದು ತುಂಬ ಕಷ್ಟ, ತಲೆಬಿಸಿ ಕೆಲಸ. ನನಗೂ ಹಾಗೆ ಅನ್ಸೋದು. ಚಿಕ್ಕ ಮಗು ಇದ್ದಾಗ ನೇಲ್ ಕಟ್ಟರಲ್ಲಿ ಬಾಯಲ್ಲಿ ಕಚ್ಚಿ ತೆಗಿಬೇಕು ಅಂತಾರೆ, ಬಟ್ ಅದಷ್ಟು ಒಳ್ಳೆಯದಲ್ಲ. ನೇಲ್ ಕಟ್ಟರಲ್ಲಿ ತೆಗಿಯೋಕ್ಕೆ ಅವು ಸುಮ್ಮನೆ ಇರಲ್ಲ, ಕೈ ಆಡಿಸ್ತಾನೆ ಇರ್ತಾರೆ. ಮತ್ತು ಮಲಗಿದಾಗಲೂ ಉಗುರು ತೆಗಿಯೋಂಗಿಲ್ಲ, ತೆಗಿಬಾರ್ದು ಅಂತಾರೆ. ಅದಕ್ಕೋಸ್ಕರನೇ ನಾವು ಬೇಬಿ ನೇಲ್ ಕಟ್ ಮಾಡೋಕ್ಕೆ ಇದನ್ನು ಬುಕ್ ಮಾಡಿದ್ವಿ. ಇದು ಬೇಬಿ ನೇಲ್ ಕಟರ್. ಇದು ತುಂಬ ಈಸಿಯಾಗಿ ಆರಾಮಾಗಿ ನೇಲ್ ಕಟ್ ಮಾಡ್ಬೋದು. ನೋಡಿ, ಈ ಥರ ವರ್ಕ್ ಮಾಡೋದು, ಆನ್ ಮಾಡೋದು, ಮತ್ತು ನೇಲ್ಗೆ ಇದನ್ನು ಇಟ್ಟರೆ ಆಯಿತು, ಸಖತ್ ಸ್ಮೂತ್ ಇರುತ್ತೆ. ಇದು ಮಂತ್ ವೈಸ್ ಇರುತ್ತೆ. 1 ಮಂತ್ಗೆ, 2 ಮಂತ್ಗೆ, 3 ಮಂತ್ಗೆ ಬೇರೆ ಬೇರೆ ಬ್ಲೇಡ್ಸ್ ಇರುತ್ತೆ. 1 ಮಂತ್ದಾದರೆ ತುಂಬ ಸಾಫ್ಟ್ ಆಗಿರುತ್ತೆ, ಅದು ನಿಮ್ಗೆ ಗೊತ್ತಾಗುತ್ತೆ. ಇದರಿಂದ ತುಂಬಾ ಈಸಿಯಾಗಿ ಏನು ಕಷ್ಟ, ಅಕಸ್ಮಾತ್ ಮಗು ಕೈ ಎಳೆದ್ರೆ ಸೈಡಲ್ಲಿ ಟಚ್ ಆದ್ರೂ ಏನು ಗಾಯ ಆಗಲ್ಲ, ಅದಕ್ಕೆ ತುಂಬ ಸಾಫ್ಟಾಗಿರುತ್ತೆ. ಇದಂತೂ ನಮ್ಗೆ ತುಂಬ ಯೂಸ್ ಆಗಿದೆ. ನೀವು ಕೂಡ ನಿಮಗೆ ನೇಲ್ ಕಟ್ ಮಾಡೋದು ತುಂಬ ಕಷ್ಟ ಅನಿಸಿದ್ರೆ ಇದನ್ನು ಬುಕ್ ಮಾಡಿ. ಹುಟ್ಟಿದ ಮಗುವಿಂದ ಎಷ್ಟು 2-3 ವರ್ಷ, 4 ವರ್ಷ ಮಗು ಎಲ್ಲಿ ತನಕ ಉಗುರು ತೆಗಿಯೋಕ್ಕೆ ಸಪೋರ್ಟ್ ಮಾಡಲ್ವೋ, ಎಲ್ಲಿ ತನಕ ಉಗುರು ತೆಗೆಸ್ಕೊಳ್ಳಲ್ವೋ ಅಂಥ ಮಕ್ಕಳಿಗೆ ಇದು ತುಂಬ ಯೂಸ್ ಆಗುತ್ತೆ. ಚಿಕ್ಕ ಮಕ್ಕಳಿಗಂತೂ ಹೇಳಿ ಮಾಡಿಸಿರೋ ಪ್ರಾಡಕ್ಟ್ ಇದು. ಇದರಿಂದ ನಮ್ಗೆ ತುಂಬ ಯೂಸ್ ಆಗಿದೆ. ನೀವು ಕೂಡ ಈ ಥರದ್ದು ಒಂದು ಬುಕ್ ಮಾಡ್ಕೊಳ್ಳಿ. ಬೇಬಿ ನೇಲ್ ಕಟರ್ ಅಂತ ಆಲ್ಮೋಸ್ಟು ಫ್ಲಿಪ್ಕಾರ್ಟ್, ಅಮೆಝಾನ್, ಮೀಶೋ ಎಲ್ಲದರಲ್ಲೂ ಸಿಗುತ್ತೆ. ಅಷ್ಟೇ 300 ರುಪೀಸ್, 350, 400ಗೆಲ್ಲ ಸಿಗುತ್ತೆ ಇದು. ನನಗಂತೂ ಇದರಿಂದ ತುಂಬ ಯೂಸ್ ಆಯಿತು. ನೋಡಿ, ಇದನ್ನು ನಾನು ತೋರಿಸ್ತೀನಿ ಯಾವ ರೀತಿ ಅಂದ್ಕೊಂಡು. ನೋಡಿ, ಇದು ಪ್ರಾಡಕ್ಟ್ ಇದು. ನೋಡಿ, ಇದು ಮಂತ್ ವೈಸ್ ಇರುತ್ತೆ. ಚಿಕ್ಕ ಮಕ್ಕಳು 1 month, 2 month, 3 month, 1 to 3, 3 to 4 ಈ ಥರ ಇರುತ್ತೆ. ಸಖತ್ ಸಾಫ್ಟ್ ಇರುತ್ತೆ. ಇದಂತೂ ಚಿಕ್ಕ ಮಕ್ಕಳಿಗೆ ತುಂಬ ಯೂಸ್ ಆಗುತ್ತೆ. ನನಗಂತೂ ತುಂಬ ಖುಷಿಯಾಯಿತು. ನೇಲ್ ಕಟರಲ್ಲಿ ಕಟ್ ಮಾಡೋಕ್ಕೆ ಭಯ ಅನಿಸೋದು. ನೋಡಿ, ಸಾಫ್ಟ್ ಇದೆ, ಅವ್ರಿಗೇನು ತೊಂದರೆ ಇಲ್ಲ, ಆರಾಮಾಗಿ ಕಟ್ ಮಾಡ್ಬೋದು. ಈ ಥರ ಪ್ರಾಡಕ್ಟ್ ನೀವು ತಗೊಳ್ಳಿ. ನೋಡಿ, ಇದು ಆನ್ ಆ್ಯಂಡ್ ಟರ್ನ್ ಆಗುತ್ತೆ, ಇಲ್ಲಿ ಆಫ್ ಮಾಡೋದು. ಮತ್ತು ನಿಮಗೆ ಉಗುರು ಕಾಣಲ್ಲ ಅಂದ್ಕೊಂಡು ಲೈಟ್, ಈ ಥರ ಲೈಟ್ ಕೊಟ್ಟಿರ್ತಾರೆ. ಚಿಕ್ಕ ಮಕ್ಕಳಲ್ವ, ಈ ಥರ ನೋಡಿಕೊಂಡು ಕಟ್ ಮಾಡೋದು.
ಇದಕ್ಕೆ ಬ್ಯಾಟ್ರಿ. ಈ ಥರ ನನಗೆ ಕಷ್ಟ ಆಯಿತು ತೆಗಿಯೋಕ್ಕೆ. ನೋಡಿ, ಈ ರೀತಿ ಶೆಲ್ ಖಾಲಿ ಆದರೆ ನಾವು ಬೇರೆ ಶೆಲ್ ಕೂಡ ಹಾಕ್ಬೋದು. ಓಕೆ, ಓ ಲಾಕ್ ಆಗೋಕ್ಕೆ ಕಷ್ಟ ಆಗ್ತಿದೆ. ಲಾಕ್ ಆಯಿತು. ನೆಕ್ಸ್ಟು ನಾವು ಇವಾಗ ನನ್ನ ಮಂತು 9 ಮಂತ್ ಬೇಬಿ ಅಲ್ವಾ, ನಾನು ನೋಡ್ತೀನಿ ಯಾವುದು ಓಕೆ ಅಂತ. ಇದನ್ನು ಈ ಥರ ಇನ್ಸರ್ಟ್ ಮಾಡಿ, ಓಕೆನಾ? ಈ ಥರ ನನ್ನ ಮಗನಿಗೆ ತೋರಿಸ್ಬೋದು, ಬಟ್ ಅವನಿಗೆ ಇಷ್ಟೊಂದು ತಾಳ್ಮೆ ಇಲ್ಲ. ತೋರಿಸುವಾಗ ಬಾಕ್ಸ್ ಎಳೆಯೋದು ಇಲ್ಲ, ನಾನು ತೆಗಿಯಲ್ಲ, ಈ ಥರ ತೋರಿಸ್ತೀನಿ. ಈ ಥರ ಲೈಟ್ ಬರುತ್ತೆ ಅಂತ. ಈ ಥರ ನೋಡಿ, ಏನೂ ಆಗಲ್ಲ. ನಾನು ಆನ್ ಮಾಡಿದ್ದೀನಲ್ವ, ಏನೂ ಆಗಲ್ಲ. ತುಂಬ ಆರಾಮಾಗಿ ಚಿಕ್ಕ ಮಕ್ಕಳಿಗೆ ಉಗುರು ಕಟ್ ಮಾಡ್ಬೋದು. ಅವನಿಗೆ ತೋರ್ಸೋಣ ಅಂದರೆ ಅವನು ಬಾಕ್ಸ್ ಎಳೆಯೋದು, ಇದನ್ನು ತೊಗೊಂಡು ಆಟ ಆಡೋದು, ಇದನ್ನೆಲ್ಲ ಮಾಡ್ತಾನೆ. ಅದಕ್ಕೆ ನಾನು ಅವನಿಗೆ ತೆಗೆದು ತೋರಿಸ್ತಾ ಇಲ್ಲ. ಬಟ್ ಚಿಕ್ಕ ಮಕ್ಕಳಿಗೆ ನಾನು ಅವನಿಗೆ ತೆಗೆಯುವಾಗ ಇದೆಲ್ಲ ತೊಗೊಂಡು ಹೋಗಲ್ಲ, ಇದಷ್ಟೇ ತೊಗೊಂಡು ಇದೊಂದು ಇದೊಂದು ಹಾಕ್ಬಿಟ್ಟು ಅವನಿಗೆ ತೆಗಿತೀನಿ. ತುಂಬ ಈಸಿಯಾಗಿ ಚಿಕ್ಕ ಮಕ್ಕಳಿಗೆ ಏನು ಭಯ ಇಲ್ಲದೆ ಈ ಪ್ರಾಡಕ್ಟಿಂದ ನಾವು ನೇಲ್ ಕಟ್ ಮಾಡ್ಬೋದು. ನಿಮಗೂ ಇಷ್ಟ ಆದರೆ ನೀವು ಪರ್ಚೇಸ್ ಮಾಡಿ. ಅಲ್ಲಿ ಫ್ಲಿಪ್ಕಾರ್ಟು, ಮೀಶೋ ಎಲ್ಲದರಲ್ಲೂ ಸಿಗುತ್ತೆ. ನನಗಂತೂ ತುಂಬ ಯೂಸ್ ಆಗಿದೆ, ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಪರ್ಚೇಸ್ ಮಾಡಿ, ಏನೂ ಭಯ ಇಲ್ಲದೇ ಮಕ್ಕಳಿಗೆ ಆರಾಮಾಗಿ ನೇಲ್ ಕಟ್ ಮಾಡಿ.
ನೋಡಿದ್ರಲ್ಲ, ಚಿಕ್ಕ ಮಕ್ಕಳಿಗೆ ಉಗುರು ತೆಗಿಯೋಕ್ಕೆ ಇಷ್ಟು ಈಸಿಯಾಗಿ ಈ ಥರ ಒಂದು ಪ್ರಾಡಕ್ಟು ಇದೆ ಅಂತ ನನಗೂ ಗೊತ್ತಿರಲಿಲ್ಲ. ಅದು ನನಗೆ ಹೆಲ್ಪ್ ಆಯಿತು, ಅದರಿಂದ ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಾದರೂ ಚಿಕ್ಕ ಮಕ್ಕಳು ಇದ್ದರೆ ಅವ್ರ ಪೇರೆಂಟ್ಸ್ಗೆ ಇದನ್ನು ಶೇರ್ ಮಾಡಿ ನೋಡಿ, ತೊಗೊಳ್ಳಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೇನೋ, ಗೊತ್ತಿಲ್ಲ ಅಂದರೆ ಅವರಿಗೂ ತಿಳಿಸಿ. ತುಂಬ ಈಸಿಯಾಗಿ ಆರಾಮಾಗಿ ಇದರಿಂದ ಏನು ಭಯ ಇಲ್ಲದೇ ನೇಲ್ ಕಟ್ ಮಾಡ್ಬೋದು. ಹಾಗೆ ಈ ವಿಡಿಯೋಸ್ ನೋಡ್ತಾ ಇರೋರಿಗೆ ಹೇಳ್ತಾ ಇರೋದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ thanks, ಧನ್ಯವಾದಗಳು.